163 KSRTC ಬಸ್ಸನ್ನು ಬಳಕೆ ಮಾಡಲಾಗಿದೆ. ಇದೆಲ್ಲದರ ಜೊತೆಗೆ DC, SP, ಜಿಲ್ಲಾ ಪಂಚಾಯತ್ ಸಿಇಒ ದಿಢೀರಂತ ಭೇಟಿ ಕೊಟ್ಟಿದ್ದಾರೆ. ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಸ್ಟರಿಂಗ್ ಕಾರ್ಯ ಕೂಡ ನಡೀತಾ ಇದೆ. DC ಶಿಲ್ಪಾನಾಗ್, ಎಸ್ಪಿ ಪದ್ಮಿನಿ ಸಾಹು, ಜಿಲ್ಲಾ ಪಂಚಾಯತ್ ಸಿಇಒ ಆನಂದಪ್ರಕಾಶ್ ಮೀನಾ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಮತ್ತು ಚುನಾವಣಾ ಸಿಬ್ಬಂದಿ ಅಂತ ಏನಿರ್ತಾರೆ ಅವ್ರಿಗೂ ಕೂಡ ಒಂದಷ್ಟು ಸಲಹೆಯನ್ನು ಅಧಿಕಾರಿಗಳು ನೀಡಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ಯಾವುದೇ ಕಾರಣಕ್ಕೂ ಗೊಂದಲಕ್ಕೊಳಗಾಗಬೇಡಿ, ಏನೇ ಸಂದೇಹವಿದ್ರೂ ಕೂಡ ಮತ್ತೊಮ್ಮೆ ಕೇಳಿ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಮತ್ತು ಮತದಾನ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ ಅವರಿಗೆ ಇಲ್ಲಿರುವಂತಹ ಅಧಿಕಾರಿಗಳು ಏನು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಅಂದರೆ ಧೈರ್ಯವಾಗಿ ಚುನಾವಣಾ ಕರ್ತವ್ಯವನ್ನು ನಿರ್ವಹಿಸಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸುರೇಂದ್ರ ನೀಡ್ತಾರೆ. ಸುರೇಂದ್ರ, ನಾಳೆ ಚುನಾವಣೆ ನಡೆಯೋದ್ರಿಂದಾಗಿ ಮತದಾನ ಪ್ರಕ್ರಿಯೆಗೆ ಪೂರ್ವ ತಯಾರಿ ಅನ್ನೋದು ಹೇಗೆ ನಡೀತಾ ಇದೆ? ಎಲ್ಲ ಪರಿಶೀಲನೆ ನಡೀತಾ ಇದೆಯಾ? ಯಾವ್ಯಾವ ಅಧಿಕಾರಿಗಳು ಭೇಟಿ ಕೊಟ್ಟಿದ್ರು? ಪರಿಶೀಲನಾ ಕಾರ್ಯ ಮುಗ್ದಿದೆಯಾ ಹೇಗೆ?
ದಿವೇಶ್ರೀ, ಚಾಮರಾಜನಗರದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಒಂದು ಮಸ್ಟರಿಂಗ್ ಕಾರ್ಯ ನಡೀತಾ ಇದೆ. ಇನ್ನು ಈ ಮಸ್ಟರಿಂಗ್ ಕೇಂದ್ರಕ್ಕೆ ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಎಸ್ಪಿ ಪದ್ಮಿನಿ ಸಾಹು ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ ಅವರು ಒಂದು ದಿಢೀರ್ ಭೇಟಿಯನ್ನು ಕೊಟ್ಟರು. ಜೊತೆಗೆ ಚುನಾವಣಾ ಕರ್ತವ್ಯವನ್ನು ನಿರ್ವಹಿಸತಕ್ಕಂಥ ಸಿಬ್ಬಂದಿಗಳಿಗೆ ಧೈರ್ಯ ತುಂಬುವಂತ ಕೆಲಸವನ್ನು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಮಾಡಿದ್ರು. ಯಾವುದೇ ಗೊಂದಲಕ್ಕೆ ಒಳಗಾಗಬೇಡಿ, ಯಾವುದೇ ಸಂದೇಹ ಇದ್ರೂ ಕೂಡ ಮತ್ತೊಮ್ಮೆ ಕೇಳಿ ಧೈರ್ಯವಾಗಿ ಚುನಾವಣಾ ಕರ್ತವ್ಯವನ್ನು ನಿರ್ವಹಿಸಿ, ಏನೇ ಸಂದೇಹ ಇದ್ರೂ ಕೂಡ ತನಗೆ ಕರೆ ಮಾಡಿ ಅಂತ DC ಶಿಲ್ಪಾನಾಗ್ ಅವರು ಅವ್ರಿಗೆ ಧೈರ್ಯ ತುಂಬಿದ್ರು. ಜೊತೆಗೆ ಅಂತಿಮ ಹಂತದ ಒಂದು ಸಿದ್ಧತೆ ಚಾಮರಾಜನಗರ ಮಸ್ಟರಿಂಗ್ ಕೇಂದ್ರದಲ್ಲಿ ನಡೀತಾ ಇದೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಮತಗಟ್ಟೆಗಳತ್ತ ಎಲ್ಲಾ ಚುನಾವಣಾ ಸಿಬ್ಬಂದಿಗಳು ತೆರಳಿದ್ದಾರೆ. ಇನ್ನು ಬೆಳಗ್ಗೆನೂ ಕೂಡ ದೂರ ದೂರುಗಳು ಅಂದ್ರೆ ಕೊಳ್ಳೇಗಾಲ ಇರ್ಬೋದು, ಕಾಡಂಚಿನ ಪ್ರದೇಶಗಳಿಗೂ ಅಲ್ಲಿಗೆ ಈಗಾಗಲೇ ಮತಗಟ್ಟೆ ಸಿಬ್ಬಂದಿಗಳು ತೆರಳಿದ್ದಾರೆ. ಒಟ್ಟು 2000 ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದ್ದು, ಕಾಡಂಚಿನ ಮತಗಟ್ಟೆಗಳಿಗೆ ಏನಿದೆ, ಕಾಡಂಚಿನ ಊರುಗಳ ಮತಗಟ್ಟೆಗಳು ಅಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಕೂಡ ಒಂದು ರೀತಿ ಅವರಿಗೆ ಪ್ರೊಟೆಕ್ಷನ್ ಕೊಡುವಂತ ಕೆಲಸ ಮಾಡ್ತಾರೆ. ಇನ್ನು ಬಿಸಿಲಿನ ಜಳ ಹೆಚ್ಚಾಗ್ತಾ ಇರೋ ಹಿನ್ನೆಲೆಯಲ್ಲಿ ಎಲ್ಲಾ ಮತಗಟ್ಟೆ ಕೇಂದ್ರಗಳು ಕೂಡ ಪ್ರಥಮ ಚಿಕಿತ್ಸಾ ಕಿಟ್ ಅನ್ನ ಈ ಬಾರಿ ಇಡಲಾಗಿದೆ. ಜೊತೆಗೆ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ತೀವ್ರವಾದಂತಹ ಅಲರ್ಟ್ ಆಗಿದ್ದಾರೆ. ದಿವೇಶ್ರೀ.
ರೈಟ್, ಈಗ ಮತದಾರರು ಬಂದಾಗ ಕೆಲವರು ಗೊಂದಲ ಆಗ್ಬೋದು. ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಮಂದಿ ಇರ್ತಾರೆ. ಅವರಿಗೆ ಗೊಂದಲ ನಿವಾರಣೆ ಆಗಬೇಕು ಅಂದರೆ ಚುನಾವಣಾ ಸಿಬ್ಬಂದಿ ತರಬೇತಿಯನ್ನು ಪಡ್ಕೊಳ್ಬೇಕಾಗತ್ತೆ. ಸೊ ತರಬೇತಿ ಈಗಾಗಲೇ ಆಗಿದೆಯಾ ಅಥವಾ ಇನ್ನಷ್ಟೇ ಆಗಬೇಕಾ? ಈ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಇದೆಯಾ ಸುರೇಂದ್ರ?
ದಿವೇಶಿ, ಒಟ್ಟು 4,500 ಮಂದಿ ಚುನಾವಣಾ ಕರ್ತವ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ಅವರಿಗೆ 3 ಹಂತಗಳಲ್ಲಿ ಒಂದು EVM ಕಾರ್ಯನಿರ್ವಹಣೆ ಬಗ್ಗೆ, ಚುನಾವಣಾ ಕರ್ತವ್ಯದ ಬಗ್ಗೆ ತರಬೇತಿಯನ್ನ ಕೊಡಲಾಗಿದೆ. ಕಳೆದ ವಾರವಷ್ಟೇ ಅಂತಿಮ ಹಂತದ ಒಂದು ತರಬೇತಿಯನ್ನು ಕೂಡ PRO, polling ಆಫೀಸರ್ಗಳಿಗೆ ಸೇರಿದಂತೆ ಒಟ್ಟು 4,500 ಸಿಬ್ಬಂದಿಗಳಿಗೆ ತರಬೇತಿಯನ್ನು ಕೊಡಲಾಗಿದೆ. ಇಂದು ಕೂಡ ಅವರಿಗೆ ಒಂದು ಮಾಕ್ ಒಂದು ಚುನಾವಣೆಯನ್ನ ನಡೆಸಿ ಅವರನ್ನ ಚುನಾವಣಾ ಮತಗಟ್ಟೆಗಳಿಗೆ ಕಳಿಸಿಕೊಡಲಾಗಿದೆ. ಇನ್ನು ಅವರಿಗೆ ಒಂದು ಸಹಾಯವಾಣಿಯು ಕೂಡ ತೆರೆಯಲಾಗಿದೆ. ಮತಗಟ್ಟೆಗಳಲ್ಲಿ ಏನಾದರೂ ಗೊಂದಲ ಉಂಟಾದ್ರೆ ಅಥವಾ ಮತಯಂತ್ರಗಳು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ರೆ ಯಾವ ರೀತಿ ಅವರು ಅದಕ್ಕೆ ಸೊಲ್ಯೂಷನ್ ಹುಡ್ಕೊಳ್ಬೇಕು ಎಂಬುದನ್ನು ಕೂಡ ಚುನಾವಣಾ ಸಿಬ್ಬಂದಿಗಳಿಗೆ ಎಲ್ಲವನ್ನೂ ಹೇಳ್ಕೊಡಲಾಗಿದೆ. ಒಂದಲ್ಲ ಎರಡಲ್ಲ 3 ಬಾರಿ ಚುನಾವಣಾ ಸಿಬ್ಬಂದಿಗಳಿಗೆ ಒಂದು ತರಬೇತಿಯನ್ನ ಕೊಡಲಾಗಿದೆ. ಮತ್ತೆ ಈ ಬಾರಿ 100% ಮತದಾನವನ್ನ ನಡೆಸಲೇಬೇಕು ಅಂತ ಜಿಲ್ಲಾ ಸ್ವೀಪ್ ಸಮಿತಿ ಹಲವು ರೀತಿಯಾದ ಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದು. ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಚಾಮರಾಜನಗರ ಜಿಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನಕ್ಕೆ ಸಕಲವಾದಂತ ಸಜ್ಜನ್ನ ಜಿಲ್ಲಾಡಳಿತ ಕೈಗೊಂಡಿದೆ.
Thank you Surendra ಮಾಹಿತಿಗಾಗಿ.
ಎರಡನೇ ಟ್ರೈನಿಂಗ್ ಕೂಡ ಒಟ್ಟಿಗೆ ಅಟೆಂಡ್ ಮಾಡಿದ್ರೆ 20ನೇ ತಾರೀಕು ಮಂಜುನಾ. ಸೊ PRO APRO training ಎಲ್ಲ ಚೆನ್ನಾಗಿ ಅರ್ಥ ಆಯ್ತಾ? ಯಾರು ಮೊದಲನೇ ಬಾರಿ ಮಾಡ್ತಾ ಇದ್ದೀರಿ PRO ಆಗಿ? PRO ಆಗಿ ಮೊದಲನೇ ಬಾರಿ. ಓಕೆ, ಸ್ವಲ್ಪ ಜನ. APRO ಕೂತ್ಕೊಳ್ಳಿ. ಕಾನ್ಫಿಡೆಂಟ್ ಆಗಿದ್ದೀರಾ?
ಅದು EVM ಎಲ್ಲಿದೆ ಸರ್? ಹೇಳಿ ಮೇಡಮ್.
ಕರೆಕ್ಟಾಗಿ ಕಮಿಷನಿಂಗ್ ಆಗಿದೆ. ಎಲ್ಲ ಚೆಕ್ ಮಾಡಿದ್ದೀವಿ. ನಿಮಗೆ ಕೂಡ ನಿಮ್ಮ ತಹಸೀಲ್ದಾರು ಮತ್ತೆ ನಮ್ಮ ಇವರು ರೀತಿ ಟ್ರೈನಿಂಗ್ ಮಾಡಿದ್ದೀವಿ, ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಮಾಡಿದ್ದೀವಿ, ಮೆಟೀರಿಯಲ್ ಕೊಟ್ಟಿದ್ದೀವಿ ಎಲ್ಲ. ಇವತ್ತು ಕೂಡ ಮಾಡೆಲ್ ಇರುತ್ತೆ, ಹೆಸಿಟೇಷನ್ ಬೇಡ, ನೀವೇ ಆಪರೇಟ್ ಮಾಡೋ ರೀತಿ ನೀವು ಕಂಫರ್ಟಬಲ್ ಆಗಿ ಇದು ಮಾಡ್ಕೊಳ್ಳಿ. ಒಂದ್ಸತಿ ಅಲ್ಲ ನಾಲ್ಕು ಸತಿ ಕೇಳಿ ಪರವಾಗಿಲ್ಲ. ಈ ಹಂತದಲ್ಲೂ ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.